Hi everyone, welcome to Siri Sihi Vibes YouTube channel. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಖಂಡಿತವಾಗ್ಲೂ ಈ ಒಂದು ವಿಡಿಯೋ ಯೂಟ್ಯೂಬ್ ಚಾನಲ್ ಇರೋರಿಗೆ ಹಾಗೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ಇರೋರಿಗೆ ಕೂಡ ಈ ಒಂದು ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ನಾವು ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂದರೆ ಅದನ್ನು ಮನೆಯಲ್ಲಿ ಪರ್ಮಿಷನ್ ತಗೊಂಡು, ಹಾಗೆ ಆ ಒಂದು ವೀಡಿಯೋಸ್ಗಳು ಮಾಡೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟು ಕಂಟೆಂಟ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಶಾರ್ಟ್ಸ್ ಹಾಕೋದಾಗಿರ್ಬೋದು, ವಿಡಿಯೋ ಮಾಡೋದು ಅಥವಾ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು, ತಮ್ನೇಲ್ ಕ್ರಿಯೇಟ್ ಮಾಡೋದು, ಹೀಗೆ ತುಂಬ ಕಷ್ಟಪಟ್ಟಿರ್ತೀವಿ. ಒಂದು ಚಾನಲ್ನ ನಾವು ಹೇಗೆ ಗ್ರೋ ಮಾಡಿರ್ತೀವಿ ಅಂತಂದರೆ, ಒಂದು ಪುಟ್ಟ ಮಗುನ ಹೇಗೆ ಸಾಕಿ ಬೆಳೆಸ್ತೀವಿ ಅಥವಾ ದೊಡ್ಡವರಾಗಿ ಮಾಡ್ತೀವಿ, ಹಾಗೆ ಈ ಒಂದು ಯೂಟ್ಯೂಬ್ ಚಾನಲ್ನ ಅಷ್ಟು ಕೇರ್ಫುಲ್ಲಾಗಿ ನಾವು ಹ್ಯಾಂಡಲ್ ಮಾಡಬೇಕಾಗತ್ತೆ. ಯಾಕೆ ಅಂದರೆ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಷ್ಟೊಂದು ಟರ್ಮ್ ಆ್ಯಂಡ್ ಕಂಡೀಷನ್ಸ್ ಇದ್ದಾವೆ. ಯೂಶ್ವಲ್ಲಾಗಿ ನಾವು ಯಾರೇ ಆಗಲಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂದರೆ ಏನು ಮಾಡ್ತೀವಿ, Email ID means Gmail ID create ಮಾಡಿಬಿಟ್ಟು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಳ್ತೀವಿ, ವೀಡಿಯೋಸ್ ಅಪ್ಲೋಡ್ ಮಾಡ್ತೀವಿ, ಹಾಗೆ ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತೀವಿ. ಬಟ್ ತುಂಬ ರೂಲ್ಸ್ ಆ್ಯಂಡ್ ಕಂಡೀಷನ್ಸ್ಗಳಿದ್ದಾವೆ. ಸೊ ಪ್ರತಿಯೊಂದು ನೋಡ್ಕೊಂಡಿರ್ಬೇಕಾಗತ್ತೆ. ಮೇಯ್ನಾಗಿ ಯಾಕೆ ಈ ಒಂದು ಕಾಪಿ ಸ್ಟ್ರೈಕ್ ಅಥವಾ ಕಾಪಿ ರೈಟ್ ಬರುತ್ತೆ ಅಂತಂದರೆ, ಬೇರೆಯವರ ಮ್ಯೂಸಿಕ್ನ ನಾವು ಕಾಪಿ ಮಾಡಿದಾಗ ಅಥವಾ ಬೇರೆಯವರ ಕಂಟೆಂಟನ್ನು ನಾವು ತಗೊಂಡು ರೀಕಂಟೆಂಟ್ ಥರ ಅದನ್ನು ಯೂಸ್ ಮಾಡಿಕೊಂಡಾಗ ಅದು ರೀಕಂಟೆಂಟ್ ಅಂತ ಬಂದ್ಬಿಡುತ್ತೆ. ಹಾಗೆ ನಮ್ಮ ಲೈವಲ್ಲಾಗಿರ್ಬೋದು ಅಥವಾ ವೀಡಿಯೋಸಲ್ಲಾಗಿರ್ಬೋದು, ಮ್ಯೂಸಿಕ್ ಅಂದರೆ ಪ್ಲೇ ಆಯಿತು ಅಂದರೆ, ಎನಿ ಅದರ್ ಮ್ಯೂಸಿಕ್ ಪ್ಲೇ ಆಯಿತು ಅಂತಂದರೆ ಅದು ಕಾಪಿ ರೈಟ್ ಬರುತ್ತೆ. ಸೊ ಈ ಥರ ತುಂಬ ಕಂಡೀಷನ್ಸ್ಗಳಿದ್ದಾವೆ. ಸೊ ಹಾಗಾಗಿ ನಾವು ಯಾವುದಾದ್ರೂ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ ಯಾವುದೇ ಥರ ಮ್ಯೂಸಿಕ್ ಇಲ್ಲದೆ, ಸೊ ನಮ್ಮ ಓನ್ ಕಂಟೆಂಟ್ಗಳನ್ನು ನಾವು ಹಾಕಬೇಕಾಗತ್ತೆ ಅಥವಾ ಮ್ಯೂಸಿಕ್ ಇಲ್ಲದೆ ಇರೋ ಥರ ನೋಡ್ಕೊಂಡು ಮಾಡಬೇಕಾಗತ್ತೆ. ಯಾಕೆ ಅಂದರೆ ಅಷ್ಟು ಜೋಪಾನ ಮಾಡಿ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿರ್ತೀವಿ. ಎವ್ರಿ ಡೇ ನಾವು ಮಾರ್ನಿಂಗ್ ವೇಕಪ್ ಆಗಿದ ತಕ್ಷಣ ಫಸ್ಟು ನಾವು ನೋಡೋದೇನು ನಮ್ಮ ಚಾನಲ್ ಮೀನ್ಸ್ ಎಷ್ಟು ಸಬ್ ಆಗಿದೆ, ಎಷ್ಟು ವಿಡಿಯೋಸ್ ರನ್ ಆಗಿದೆ, ಎಷ್ಟು ವಾಚ್ ಅವರ್ ಆ್ಯಡ್ ಆಗಿದೆ ಅಂಥೇಳಿ ನೋಡ್ತೀವಿ ಅಲ್ವಾ. ಸೊ ನಾವು ಮಾರ್ನಿಂಗ್ ಎದ್ದು ನಮ್ಮ ಚಾನಲ್ನ ಸರ್ಚ್ ಮಾಡಿದಾಗ ನಮ್ಮ ಚಾನಲ್ ಸಿಗ್ತಾ ಇಲ್ಲ. ಆ್ಯಂಡ್ ಯಾಕೆ ಆ ಥರ ಆಗ್ತಾಯಿದೆ ಅಂತಂದರೆ YT ಅವರೇ ನಮ್ಮ ಚಾನಲ್ನ ಡಿಲೀಟ್ ಮಾಡ್ತಾಯಿದ್ದಾರೆ. ಈಗ ತುಂಬ ಜನದ್ದು ಇದೇ ಥರ ಆಗ್ತಾಯಿದೆ. ನನಗಂತೂ ಎವ್ರಿ ಡೇ ಈ ಒಂದು ವೀಕಲ್ಲಿ ತುಂಬ ಜನ ಗೊತ್ತಿರೋ ಚಾನಲ್ ಡಿಲೀಟ್ ಆಗಿರೋದನ್ನು ತುಂಬ ಕೇಳ್ಬಿಟ್ಟಿದ್ದೀನಿ. ನನ್ನ ಹಸ್ಬೆಂಡ್ ಫ್ರೆಂಡು ಅವರು ಕೂಡ ಚಾನಲ್ ಕ್ರಿಯೇಟ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಹೋಗಿದ್ರು. ಸೊ ಪಾಪ ರೀಸೆಂಟಾಗಿ ಚಾನಲ್ ಡಿಲೀಟ್ ಆಯ್ತಂತೆ. ನನ್ನ ಹಸ್ಬೆಂಡ್ ಕೂಡ ತುಂಬ ಬೇಜಾರು ಮಾಡಿಕೊಂಡ್ರು, ಅಯ್ಯೋ ಅಷ್ಟು ಕಷ್ಟಪಟ್ಟು ಚಾನಲ್ ಮಾಡಿದರು ಒಂದು ಸಬ್ಗೋಸ್ಕರನೂ, so end of the day ಈ ಥರ ಚಾನಲ್ ಡಿಲೀಟ್ ಆಯಿತು, ಸೊ ಬೇಜಾರಾಯಿತು ಅಂತ ಹೇಳ್ತಾಯಿದ್ರು. ಆ್ಯಂಡ್ ನನಗೂ ಕೂಡ YTನಲ್ಲಿರೋ ಫ್ರೆಂಡ್ಸ್ದು ಒಂದು ಇಬ್ಬರು ಮೂರು ಜನದ್ದು ಹಾಗೆ ಆಗಿದೆ. ಅವರು ಕಾರ್ಟೂನ್ ವೀಡಿಯೋಸ್ ಮಾಡ್ತಾಯಿದ್ರು, ಅವ್ರದ್ದು ಕೂಡ ಪಾಪ ತುಂಬ ಚೆನ್ನಾಗಿತ್ತು ಅವ್ರ ವೀಡಿಯೋಸು, ತುಂಬ ಎಂಟರ್ಟೈನ್ಮೆಂಟ್ ಕೊಡ್ತಾಯಿದ್ರು. ಸೊ ಅವ್ರದ್ದು ಕೂಡ ಹಾಗೆ ಚಾನಲ್ ಡಿಲೀಟ್ ಆಗಿದೆ. ಈ ನಿನ್ನೆ ನೈಟ್ ತಾನೇ ಅವರು ಲೈವ್ ಮಾಡಿದ್ದಾರೆ. ಸೊ ಆ ಲೈವಿಗೆ ನಾವು ಕೂಡ ಜಾಯ್ನ್ ಆಗಿದ್ವಿ. ಮಾರ್ನಿಂಗ್ ನೋಡಿದ್ರೆ ಅವ್ರ ಚಾನಲ್ ಕಾಣಿಸ್ತಾ ಇಲ್ವಂತೆ. ಸೊ ಅದು ವಿಷಯ ಗೊತ್ತಾಗಿ ತುಂಬ ಬೇಜಾರಾಯಿತು. ಹಾಗೆ ತುಂಬ ಜನದ ಇದೇ ಥರ ಆಗ್ತಾ ಇದೆ. ಏನು ವಿಷಯನೇ ಗೊತ್ತಿರಲ್ಲ. End of the day morning ಎದ್ದಿದ ತಕ್ಷಣ ನಮ್ಮ ಚಾನಲ್ನ ನಾವು ನೋಡಿದಾಗ ಅಲ್ಲಿ ಸರ್ಚ್ ಮಾಡಿದ್ರೆ ಚಾನಲ್ ಸಿಗಲ್ಲ. ಆ್ಯಂಡ್ ನಮ್ಮ ಯೂಟ್ಯೂಬ್ ಚಾನಲ್ ಹೋಗಿ ನಾವು ಹುಡುಕ್ತೀವಿ ಅಂದರೂ ಸಿಗಲ್ಲ. ಆ್ಯಂಡ್ ಬೇರೆಯವ್ರಿಗೂ ಕೂಡ ಅವರು ಸರ್ಚಲ್ಲಿ ನಮ್ಮ ಐಡಿನ ಹಾಕ್ಬಿಟ್ಟು ಸರ್ಚ್ ಮಾಡಿದ್ರು ಕೂಡ ಅವರ ಒಂದು ಚಾನಲ್ ಸಿಗೋದಿಲ್ಲ. ಈ ಥರ ಆಗ್ತಾಯಿದೆ. ಯಾಕೆ ಆ ಥರ ಆಗ್ತಿದೆ ಅಂತಂದರೆ, ಹೇಳಿದ್ನಲ್ಲ, ಈ ಎಲ್ಲ ಕಂಡೀಷನ್ಸ್ಗಳನ್ನು, ಟರ್ಮ್ ಆ್ಯಂಡ್ ಕಂಡೀಷನ್ಸ್ಗಳನ್ನು ನಾವು ಫಾಲೋ ಮಾಡಿರಲ್ಲ. ಎಲ್ಲೋ ಒಂದು ಚಿಕ್ಕ ಮಿಸ್ಟೇಕ್ ಆಗಿರುತ್ತೆ. ಈ ಒಂದು ಚಿಕ್ಕ ಮಿಸ್ಟೇಕಿಂದ ಅಷ್ಟೊಂದು ಜೋಪಾನ ಮಾಡ್ಕೊಂಡು ಬಂದಿರೋಂಥ ನಮ್ಮ ಒಂದು ಚಾನಲ್ ಡಿಲೀಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಆದಷ್ಟು ಓನ್ ಕಂಟೆಂಟ್ಗಳನ್ನು ಯೂಸ್ ಮಾಡೋದು ಬೆಸ್ಟು. ಅಂದರೆ ನಮ್ಮ ಒಂದು ಟ್ಯಾಲೆಂಟ್ ಏನಿರುತ್ತೆ, ನಮ್ಮ ಒಂದು ಕಂಟೆಂಟ್ ಏನಿರುತ್ತೆ, ಆ ಒಂದು ಕಂಟೆಂಟ್ನ ನಾವು ನಮ್ಮ ಓನಾಗಿ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡು ಅದನ್ನು ವೀಡಿಯೋಸ್ ಆಗಿ ಅಪ್ಲೋಡ್ ಮಾಡೋದು ಆ್ಯಂಡ್ ನಮ್ಮ ಓನ್ ವಾಯ್ಸ್ ಕೊಡೋದು, ಯಾವುದೇ ಮ್ಯೂಸಿಕ್ ಇಲ್ಲದೆ. ಆ್ಯಂಡ್ ನೆಕ್ಸ್ಟ್ ಥಿಂಗ್, ಶಾರ್ಟ್ಸ್ಗಳು ಅಪ್ಲೋಡ್ ಮಾಡಿದಾಗಲೂ ಅಷ್ಟೇ, ಕಾಪಿರೈಟ್ ಬರೋವಂಥ ಯಾವುದೇ ಶಾರ್ಟ್ಸ್ಗಳನ್ನ ಅಪ್ಲೋಡ್ ಮಾಡೋಂಗಿಲ್ಲ. ಆ್ಯಂಡ್ ಮಕ್ಕಳು ವೀಡಿಯೋಗೆ ಕೆಲವೊಂದು ಚೈಲ್ಡ್ ಕಂಟೆಂಟ್ ಅಂತ ಬರುತ್ತಂತೆ. ಸೊ ಅದು ಕೂಡ ತುಂಬ ಕೇರ್ಫುಲ್ಲಾಗಿರಬೇಕು. ಸುಮಾರು ಆ ಥರ ನಡೆದ್ಬಿಟ್ಟಿದೆ. ರೀಸೆಂಟಾಗಿ ನಾನು ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ, ಶಾರ್ಟ್ಸು. 4 ಟೈಮ್ ಅಪ್ಲೋಡ್ ಮಾಡಿದ್ದೀನಿ. 4 ಟೈಮ್ ಅಪ್ಲೋಡ್ ಮಾಡಿದ್ರು ಕೂಡ ಬ್ಲ್ಯಾಕ್ ಕಲರಲ್ಲೇ ಬರ್ತಾಯಿತ್ತು ಕೆಳಗಡೆ ಮ್ಯೂಸಿಕ್ ಹತ್ರ. ಸೊ ತುಂಬ ಸತಿ ಟ್ರೈ ಮಾಡಿದೆ, ಬ್ಲ್ಯಾಕ್ ಕಲರಲ್ಲೇ ಬರ್ತಾಯಿತ್ತು ಮ್ಯೂಸಿಕ್ಕು. ಗೊತ್ತಿರೋ ಒಬ್ರಿಗೆ ಕೇಳಿದಾಗ ಆವಾಗ ಹೇಳಿದ್ರು, ನೋ, ಈ ಥರ ಬ್ಲ್ಯಾಕ್ ಕಲರಲ್ಲಿ ಬಂದಾಗ ಆ ಥರ ಮ್ಯೂಸಿಕ್ ಬರ್ತಿದೆ ಶಾರ್ಟ್ಸ್ಗೆ ಅಂದರೆ ಅಪ್ಲೋಡ್ ಮಾಡಬಾರ್ದು, ಆ ಥರ ಮಾಡಿದ್ರೆ ಚೈಲ್ಡ್ ಕಂಟೆಂಟ್ ಅಂತ ಬರುತ್ತೆ ಅಂತ ಹೇಳಿದ್ರು. ಸೊ ಆವಾಗ ನನಗೆ ಗೊತ್ತಾಯಿತು ಅದು ಆ ಥರ ಆದರೆ ಚೈಲ್ಡ್ ಕಂಟೆಂಟ್ ಅಂತ ಬರುತ್ತೆ ಅಂತ. ಆ್ಯಂಡ್ ಹಾಗಾಗಿ ಇವಾಗ ನಾನು ಸಿರಿ ಬೇಬಿದು ಎಲ್ಲ ವೀಡಿಯೋಸು ಆಲ್ಮೋಸ್ಟ್ ಇನ್ಸ್ಟಾಗ್ರಾಮಲ್ಲೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ವೈಟಿನಲ್ಲಿ ಕಮ್ಮಿ ಮಾಡಿದ್ದೀನಿ, because child content ಅಂತ ಬರುತ್ತಂತೆ. ಸೊ ಅದು ಕೂಡ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಆ್ಯಂಡು ನಮ್ಮ ಚಾನಲೆಲ್ಲ ಪರ್ಫೆಕ್ಟಾಗಿದೆ, ಹಾಗಾದರೆ ಏನೂ ಇಶ್ಯೂ ಇಲ್ವಾ ಅಂತ ಅನ್ನೋದಾದರೆ ಖಂಡಿತ ಹಾಗೆಲ್ಲ. ನಮಗೇನು ಗೊತ್ತಿತ್ತೋ ಅದನ್ನು ನಾವು ಸ್ಟಾರ್ಟಪ್ ಮಾಡ್ಕೊಂಡು ಹೋಗಿರ್ತೀವಿ. ಆಲ್ಮೋಸ್ಟ್ ನಾನು ಚಾನಲ್ ಸ್ಟಾರ್ಟ್ ಮಾಡಿ 2 ಇಯರ್ಸ್ ಆಯಿತು. 2 ಇಯರ್ಸಿಂದ ನನ್ನ ವೀಡಿಯೋಸ್ಗಳನ್ನ, ಶಾರ್ಟ್ಸ್ಗಳನ್ನ ಅಪ್ಲೋಡ್ ಮಾಡ್ಕೊಂಡು ಬರ್ತಾಯಿದ್ದೆ. ರೀಸೆಂಟಾಗಿ ಲೈವ್ ಸ್ಟಾರ್ಟ್ ಮಾಡ್ಕೊಂಡಿರೋದು ಅದು because of WHಗೋಸ್ಕರ. ಆ್ಯಂಡ್ ಯಾರ ಚಾನಲ್ ಯಾವಾಗ ಡಿಲೀಟ್ ಆಗುತ್ತೆ ಅಂತಲೇ ಹೇಳೋದಕ್ಕಾಗಲ್ಲ, ಹಾಗಾಗ್ಬಿಟ್ಟಿದೆ ಇವಾಗ. So everyone be careful. ಒಂದು ಚಾನಲ್ನ ಹೇಗೆ ಒಂದು ಪುಟ್ಟ ಮಗು ಥರ ಗ್ರೋ ಮಾಡಿ ಬೆಳೆಸಿ ಒಂದು ರೀಚ್ ಮಾಡಿರ್ತೀರ, ಒಂದೊಂದು ಸಬ್ಗೋಸ್ಕರನೂ ಅಷ್ಟು ಕಷ್ಟಪಟ್ಟು ಅಷ್ಟು ಸಬ್ ಆಗಿರ್ತಾರೆ, ಹಾಗೆ ವಿಡಿಯೋಸ್ಗಳನ್ನು ಮಾಡ್ಕೊಂಡಿರ್ತೀರ. ಆ್ಯಂಡ್ ಅದು ಒಂದು ಒಳ್ಳೆ ಬ್ಯೂಟಿಫುಲ್ ಮೆಮೊರಿನ ಕ್ರಿಯೇಟ್ ಮಾಡಿರುತ್ತೆ ಅಲ್ವಾ. ನಮ್ಮ ಒಂದು ಏನೇ ಒಂದು ಮೆಮೊರೀಸ್ನ ನಾವು ನೋಡಬೇಕಂದ್ರೆ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡ್ಬೋದು. ಅಂಥ ಒಂದು ಮೆಮೊರೀಸ್ನ ನೋಡಬೇಕು ಅಂತ ಅಂದ್ಕೊಂಡಿರುವಾಗ ಸಡನ್ನಾಗಿ ಈ ಥರ ಚಾನಲೇ ಡಿಲೀಟ್ ಆದಾಗ ತುಂಬ ಎಷ್ಟು ಪೇಯ್ನ್ ಆಗುತ್ತಲ್ವ ಅದು. ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ಈಗ ಆಲ್ರೆಡಿ ಚಾನಲ್ ಇದೆ ವೈಟಿನಲ್ಲಿರೋರಿಗೆಲ್ಲ ಆಲ್ಮೋಸ್ಟ್ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಗೊತ್ತೇ ಗೊತ್ತಿರುತ್ತೆ. ಬಟ್ ಆದಷ್ಟು ಗೊತ್ತಿದ್ದರೂ ಕೂಡ ಕೆಲವೊಂದು ಸತಿ ಮಿಸ್ಟೇಕ್ಸ್ಗಳನ್ನ ಮಾಡ್ತೀವಿ, ಕಾಪಿರೈಟ್, ಕಾಪಿ ಸ್ಟ್ರೈಕ್ ಬರೋವಂಥ ಮಿಸ್ಟೇಕ್ಸ್ಗಳನ್ನ. ಸೊ ಅದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡೋಣ, because ನೋಡಿ, ನಮಗೆ ಗೊತ್ತಿರೋರ ಚಾನಲ್ಲೇ ಡಿಲೀಟ್ ಆಗ್ತಿದೆ ಅಂದರೆ ನಾಳೆ ದಿವಸ ನಮ್ಮದು ಕೂಡ ಆಗ್ಬೋದಲ್ವಾ? ಸೊ ವೆರಿ ಕೇರ್ಫುಲ್ ಆಗಿರಬೇಕು. ಯಾವುದೇ ಕಂಟೆಂಟ್ಗಳನ್ನು ಬೇರೆಯವರ ಕಂಟೆಂಟ್ಗಳನ್ನ ತೊಗೊಂಡು ಹಾಕೋದಾಗಿರ್ಬೋದು ಅಥವಾ ಮ್ಯೂಸಿಕ್ಗಳನ್ನು ಹಾಕೋದಾಗಿರ್ಬೋದು, ವಾಟರ್ ಮಾರ್ಕ್ ಇರೋವಂಥ ವೀಡಿಯೋಸ್ಗಳನ್ನ ಹಾಕೋದಾಗಿರ್ಬೋದು, ದಯವಿಟ್ಟು ಮಾಡಬೇಡಿ. ನಾವೇ ಅಷ್ಟು ಬುದ್ಧಿವಂತರು ಅಂದರೆ YT ಅವರು ಇನ್ನೂ ಬುದ್ಧಿವಂತರು. ಸೊ ಅವ್ರು ಹೇಗೆ ಅಂದರೆ ಎಲ್ಲ ಸರ್ವೆ ಮಾಡ್ತಾ ಇರ್ತಾರೆ. ಇವಾಗೆಲ್ಲ AI ಬಂದಿರೋದ್ರಿಂದ ಎವ್ರಿಥಿಂಗ್ ಎಲ್ಲ ಸರ್ವೆ ಮಾಡ್ತಾ ಇರ್ತಾರೆ. ಸೊ ಕಂಪ್ಲೀಟಾಗಿ ಗೊತ್ತಾಗುತ್ತೆ, ಏನೇ ಯಾವುದೇ ಒಂದು ಕಂಟೆಂಟ್ಗಳನ್ನ ರೀಯೂಸ್ ಮಾಡಿದ್ರು ಕೂಡ ಎಲ್ಲನೂ ಗೊತ್ತಾಗುತ್ತೆ. So end of the day problem ಆಗೋದು ನಮ್ಮ YT ಚಾನಲ್ಗೆ. ಹಾಗೆ ಯಾರೋ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ರು ಅಂದ್ಬಿಟ್ಟು ಮಾಡೋದಲ್ಲ. ಫಸ್ಟ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕಂದ್ರೆ ಅದರ ಟರ್ಮ್ ಆ್ಯಂಡ್ ರೂಲ್ಸ್ ಏನಿದೆ ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಂಡು ನಿಮ್ಮ ಒಂದು ಓನ್ ಕಂಟೆಂಟ್ನ ಇಟ್ಕೊಂಡು ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ನಾಳೆ ದಿವಸ ಈ ಥರ ಚಾನಲ್ ಡಿಲೀಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಆ್ಯಂಡ್ ಎಷ್ಟೊಂದು ಜನ ಪಾಪ ಅವರ ಓನ್ ಕಂಟೆಂಟ್ ಇಟ್ಕೊಂಡು ಓನ್ ವಾಯ್ಸ್ ಕೊಟ್ಟು ಮಾಡಿರೋರದೇ ಚಾನಲ್ ಡಿಲೀಟ್ ಆಗಿದೆ, ಈ ಥರ ಕೂಡ ಆಗ್ತಾಯಿದೆ. ಆ್ಯಂಡ್ ಹ್ಯಾಕ್ ಆಗ್ತಾಯಿದೆ ಯೂಟ್ಯೂಬ್ ಚಾನಲ್ಲು ತುಂಬ ಜನದ್ದು. ಸೊ ಸೆಕ್ಯೂರಿಟಿ ಆಪ್ಷನ್ ಇದೆ YT YouTube ಚಾನಲ್ದು. ಸೊ ಅದನ್ನು ಕೂಡ ನೀವು ಮಾಡ್ಕೊಳ್ಬೇಕಾಗತ್ತೆ, ಯೂಟ್ಯೂಬ್ ಚಾನಲ್ನ ಸೆಕ್ಯೂರ್ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡು ಲೈವ್ ಮಾಡೋದು ತುಂಬ ಈಸಿ ಮ್ಯಾಟರ್ ಅಲ್ಲ. Because live ಹೇಗೆ ಅಂದರೆ YTನಲ್ಲಿರೋರಿಗೆ ಮಾತ್ರ ಗೊತ್ತು. ಲೈವ್ ಮಾಡೋದ್ರಿಂದ WH increase ಆಗುತ್ತೆ ಅಂತ ಗೊತ್ತು. ಬಟ್ ಲೈವ್ ಮಾಡೋದಕ್ಕೂ ಕೂಡ ತುಂಬ ಟರ್ಮ್ ಆ್ಯಂಡ್ ಕಂಡೀಷನ್ಸ್ಗಳಿದೆ. ಸೊ ಯಾರೋ ಲೈವ್ ಸ್ಟಾರ್ಟ್ ಮಾಡಿದ್ರು ಅಂತ ಲೈವ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರೆ ತುಂಬ ಕಷ್ಟ ಇದೆ. Because ಅದರಲ್ಲಿ ಏನೇನು ರೂಲ್ಸ್ಗಳಿದೆ ಅದನ್ನೆಲ್ಲ ನಾವು ಫಾಲೋ ಮಾಡಬೇಕಾಗತ್ತೆ. ಮ್ಯೂಸಿಕ್ ಪ್ಲೇ ಆಗಂಗಿಲ್ಲ ಲೈವ್ ನಡೆಯುವಾಗ, ಅಥವಾ ಮೊಬೈಲ್ ಕೂಡ ರಿಂಗ್ ಆಗಂಗಿಲ್ಲ, ಬೇರೆ ಮ್ಯೂಸಿಕ್ ಆ್ಯಡ್ ಆಗೋ ಥರ ಇಲ್ಲ. ಕಂಡೀಷನ್ಸ್ಗಳಿದೆ, ಅದನ್ನು ನಾವು ಫಾಲೋ ಮಾಡಿಕೊಂಡು ಮಾಡಬೇಕಾಗತ್ತೆ. ಇಲ್ಲದೇ ಇದ್ದರೆ ನಾಳೆ ದಿವಸ ಕಾಪಿರೈಟ್ ಅಥವಾ ಕಾಪಿ ಸ್ಟ್ರೈಕ್ ಬರೋವಂಥ ಚಾನ್ಸಸ್ ಇರುತ್ತೆ. ಲೈವ್ ಮಾಡೋದ್ರಿಂದ ಅಷ್ಟು ಪ್ರಾಬ್ಲಮೆಟಿಕ್ಕು ಇದೆ. ಏನಂದರೆ ತುಂಬ ಜನ ಬ್ಯಾಡ್ ಕಮೆಂಟ್ಸ್ಗಳನ್ನ ಹಾಕೋದಕ್ಕೆ ಅಂತಲೇ ಬರ್ತಾರೆ. ಇಂಟೆನ್ಷನ್ ಏನಂದರೆ ಅವ್ರದ್ದು ಲೈವ್ನ ಹಾಳು ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡೇ ಲೈವಿಗೆ ಬರ್ತಾರೆ. ಸೊ ಒಂದು ಯಾವುದೋ ಒಂದು ಬ್ಯಾಡ್ ಕಮೆಂಟ್ಗಳನ್ನ ಹಾಕ್ಬಿಟ್ಟು ಆ ಲೈವ್ ಹೋಲ್ ಚೆನ್ನಾಗಿ ನಡ್ಕೊಂಡು ಹೋಗ್ತಿರೋಂಥ ಒಂದು ಲೈವನ್ನೇ ಹಾಳು ಮಾಡುವಂಥದ್ದು ಇರ್ತಾರೆ. ಸೊ ಬಟ್ ಇವಾಗ ತುಂಬ ತುಂಬ ಕಾಲ ಮುಂದೆ ಇದೆ ಅಂತಾರಲ್ಲ, ಹಾಗೆ ಯಾರೇ ಫೇಕ್ ID create ಮಾಡ್ಕೊಂಡು ಬಂದರೂ ಕೂಡ ಆ ಒಂದು ಯಾವ ಮೊಬೈಲಿಂದ ಅವರು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಪ್ರತಿಯೊಂದು ಕೂಡ ಗೊತ್ತಾಗುತ್ತೆ. ಸೊ ಹಾಗಾಗಿ ಸೆಕ್ಯೂರ್ ಕೂಡ ಇದೆ. ಆ್ಯಂಡ್ ಇವಾಗ ಅದೇನು ಫೈನ್ ಕೂಡ ಇದೆ ಅಂತೆ. ಸೊ 50,000 ಏನೋ ಫೈನ್ ಕೂಡ ಇದೆ. ಸೊ ಆ್ಯಂಡ್ ತುಂಬ ಜನಕ್ಕೆ ಆ ಒಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಇಂಥವ್ರ ಲೈವು ಅಂತ ಹೇಳೋಕ್ಕಾಗಲ್ಲ, ಪ್ರತಿಯೊಬ್ಬರು ಲೈವಲ್ಲೂ ಕೂಡ ಇಂಥ ಜನಗಳಿರ್ತಾರೆ. ಸೊ ಬ್ಯಾಡ್ ಕಮೆಂಟ್ಸ್ ಹಾಕೋದಕ್ಕೆ ಅಂತಲೇ ಬರ್ತಾರೆ ಅಥವಾ ಹಾಗೆ ಹಾಕ್ಬಿಟ್ಟು ಅವ್ರು ಹೋಗ್ತಾ ಇರ್ತಾರೆ. ಮಾಡೋಕ್ಕೆ ಕೆಲಸ ಇಲ್ವಾ, ಡೈಲಿ ಲೈವಾ ಅಂತ ಒಂದು ಕಮೆಂಟು. ಸೊ ನನಗೆ ಆ ಒಂದು ಕಮೆಂಟ್ ಹಾಕ್ಬಿಟ್ಟು ಫಸ್ಟ್ ಡೇ ನೋಡಿದ್ರು, ಸೆಕೆಂಡ್ ಡೇ ನೋಡಿದ್ರು, ಥರ್ಡ್ ಡೇ ನೋಡಿದ್ರು. ಸೊ ಆಮೇಲೆ ಆ ಕಮೆಂಟ್ ಕೂಡ ಹಾಕಿದ್ರು. ಆ ಕಮೆಂಟ್ಗೂ ಕೂಡ ನೋ ರೆಸ್ಪಾನ್ಸ್ ಮಾಡಿದಾಗ ಫೋರ್ತ್ ಡೇ ಹಂಗೆ ಕಂಟಿನ್ಯೂ ಆಗ್ತಾಯಿತ್ತು. ಸೊ ಫಿಫ್ತ್ ಡೇ ಅವರು ಲೈವ್ನ ಸ್ಟಾರ್ಟ್ ಮಾಡಿಕೊಂಡ್ರು. <laughs> ಎಲ್ಲ ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಫೇಕ್ ID create ಮಾಡ್ಕೊಂಡು ಬಂದು ಕಮೆಂಟ್ ಹಾಕ್ಬಿಟ್ರೆ ಏನೂ ಗೊತ್ತಾಗಲ್ಲ, ಸೊ ಆ ಥರ ಅಂದ್ಕೊಳ್ತಾರೆ. ಸೊ ದಯವಿಟ್ಟು ಆ ಥರ ಅನ್ಕೊಳಕ್ಕೆ ಹೋಗಬೇಡಿ, ತುಂಬ ಟೆಕ್ನಾಲಜಿ ಮುಂದೆ ಇದೆ. ಸೊ ಯಾರು ಫೇಕ್ ID create ಮಾಡ್ಕೊಂಡು ಬಂದರೂ ಕೂಡ ತುಂಬ ಈಸಿಯಾಗಿ ಫೈಂಡ್ ಔಟ್ ಆಗೋವಂಥ ಕಾಲ ಇದು. ಸೊ ಸೈಬರಲ್ಲಿ ಎಲ್ಲನೂ ಫೈಂಡ್ ಔಟ್ ಆಗುತ್ತೆ. ಸೊ ಏನಂತಾರೆ, ತುಂಬ ತೊಂದರೆ ತೊಗೊಳಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಕರ್ತವ್ಯ ಮಾಡಿಕೊಂಡು, ನಿಮ್ಮ ನಿಮ್ಮ ಓನ್ ಕಂಟೆಂಟ್ಗಳನ್ನ ತೊಗೊಂಡು ವೀಡಿಯೋಸ್ಗಳು ಮಾಡಿಕೊಂಡು ನಿಮ್ಮ ಚಾನಲ್ನ ನಿಮ್ಮ ಪಾಡಿಗೆ ನೀವು ಗ್ರೋ ಮಾಡ್ಕೊಂಡು ಹೋಗಿ. ನೀವು ಗ್ರೋ ಆಗಬೇಕು, ಬೇರೆಯವರು ಗ್ರೋ ಆಗಬೇಕು ಅನ್ನೋ ಒಂದು ಮೆಂಟಾಲಿಟಿ ಇಟ್ಕೊಂಡು ಸಾಕ್ತಾ ಹೋಗಬೇಕಾಗತ್ತೆ. ಇಷ್ಟು ಜೋಪಾನವಾಗಿ ಕಾಪಾಡ್ಕೊಂಡು ಬಂದಿರೋಂಥ ಈ ಒಂದು ಯೂಟ್ಯೂಬ್ ಚಾನಲ್ನ ಹುಷಾರಾಗಿ ಜೋಪಾನವಾಗಿ ನೋಡ್ಕೊಳ್ಳೋಣ. Because ನಮ್ಮ ಮಿಸ್ಟೇಕ್ ಯಾವುದೂ ಇಲ್ಲದೇ ಇರೋ ಥರ ನೋಡಿಕೊಂಡು ಮುಂದೆ ಸಾಗಬೇಕಾಗತ್ತೆ. Because ಒಂದೊಂದು ಸಬ್ಸ್ಟಿಟ್ಯೂಷನ್ ಆಗಬೇಕಂದ್ರೂ ಎಷ್ಟು ಕಷ್ಟ ಇರುತ್ತೆ. Because 1000 ಸಬ್ ಆಗೋದು ಅಷ್ಟು ಈಸಿ ಅಲ್ಲ. ಹಾಗೆಯೇ 4000 ವಾಚ್ ಅವರ್ ಕಂಪ್ಲೀಟ್ ಆಗೋದು ಕೂಡ ಅಷ್ಟು ಈಸಿ ಇಲ್ಲ. ತುಂಬಾ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ. ವೀಡಿಯೋಸ್ಗಳು ಮಾಡೋದು, ಅಪ್ಲೋಡ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಇದೆ. ಆ್ಯಂಡ್ ಒಂದು ಸತಿ ವೈರಲ್ ಆದರೆ ಏನು ಕಷ್ಟ ಅಂತ ಅನಿಸಲ್ಲ, ಬಟ್ ಅಲ್ಲಿವರೆಗೂ ಸಖತ್ ಕಷ್ಟ ಅನಿಸುತ್ತೆ. ಅಷ್ಟೊಂದು ಜೋಪಾನವಾಗಿ ನೋಡ್ಕೊಂಬಂದಿರೋಂಥ ಚಾನಲ್ಲು ಆ ಥರ ಡಿಲೀಟ್ ಆದಾಗ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಆ್ಯಂಡು ಎಲ್ರದ್ದು ಆದಷ್ಟು ಬೇಗ ಮೋನೋ ಆಗಲಿ. Because ವೈಟಿನಲ್ಲಿರೋರಿಗೆ ವೈಟಿ ಕಷ್ಟ ಗೊತ್ತು, ಅಂದರೆ ಯೂಟ್ಯೂಬ್ ಚಾನಲ್ ಇರೋರಿಗೆ ಗೊತ್ತಿರುತ್ತೆ ಅದು ಏನು ಕಷ್ಟ ಅಂತ. Because ಅಷ್ಟೊಂದು 1 hour, 5 hours, 10 hours add ಆಗಬೇಕಂದ್ರೆ ತುಂಬ ಕಷ್ಟ ಇದೆ. ಅಷ್ಟೆಲ್ಲ ಕಷ್ಟಪಟ್ಬಿಟ್ಟು ಪರ್ಸ್ನಲ್ ಅವರ ಒಂದು ಟೈಮನ್ನು ವೈಟಿಗೆ ಅಂತೇಳಿ ಕೊಟ್ಟು ಟೈಮ್ ಸ್ಪೆಂಡ್ ಮಾಡಿ ಮಾಡಿರ್ತಾರೆ. ಸೊ ಅದು ಅಂಥ ಒಂದು ಚಾನಲ್ನ ನಾವು ಜೋಪಾನವಾಗಿ ಕಾಪಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರದ್ದು ಕೂಡ ಬೇಗ ಮೋನೋ ಆಗಲಿ. ಆ್ಯಂಡ್ ಪ್ರತಿಯೊಬ್ಬರು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ತಾ ನಾವು ಬೆಳಿಬೇಕು, ಹಾಗೆ ಬೇರೆಯವ್ರನ್ನು ಬೆಳೆಸಬೇಕು ಅನ್ನೋ ಒಂದು ಮನೋಭಾವದಿಂದ ಸಾಗಬೇಕಾಗತ್ತೆ. ಇನ್ನೊಂದು ಸ್ವಲ್ಪ ಜನ ಇರ್ತಾರೆ, ಗೊತ್ತಿರೋರೇ ಇರ್ಬೋದು ಅಥವಾ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ರಿಲೇಟಿವ್ಸ್ ಇರ್ಬೋದು, ಅಥವಾ ಔಟ್ಸೈಡ್ ಫ್ರೆಂಡ್ಸ್ ಇರ್ಬೋದು, ಯಾರಾದರೂ ಆಗಿರ್ಬೋದು. ಹೇಗೆ ಅಂದರೆ ಒಂದು ಸಬ್ ಕೊಟ್ಬಿಟ್ರೆ ಅಥವಾ ನಾವು ಅವರ ಚಾನಲ್ಗೆ ಸಬ್ ಆದರೆ ಸೊ ಎಲ್ಲಿ 1 ಮಿಲಿಯನ್ ರೀಚ್ ಆಗಿಬಿಡುತ್ತೆ ಅನ್ನೋ ಥರ, ಅಥವಾ ಒಂದು ಲೈಕ್ ಕೊಟ್ಬಿಟ್ರೆ, ಯಾವುದಾದ್ರೂ ಒಂದು ವೀಡಿಯೋಸ್ ನೋಡಿಬಿಟ್ಟು ಒಂದು ಲೈಕ್ ಕೊಟ್ಬಿಟ್ರೆ ಎಸ್ ಎಲ್ಲಿ ಅವ್ರ ಚಾನಲ್ಲೇ ಗ್ರೋ ಆಗಿಬಿಡುತ್ತೆ ಅನ್ನೋ ಥರ ಮೆಂಟಾಲಿಟಿ ಕೂಡ ಇರುತ್ತೆ ಕೆಲವೊಬ್ರದ್ದು. ಸೊ ತೊಂದರೆ ಇಲ್ಲ, ಪರವಾಗಿಲ್ಲ, ಅವರವರ ಇಷ್ಟ ಅಲ್ವಾ, ಯಾರಿಗೂ ನಾವು ಹೇಳೋದಕ್ಕಾಗಲ್ಲ. ನಮ್ಮ ಒಂದು ವೀಡಿಯೋಸ್ ನೋಡಿ ಜೆನ್ಯೂನಾಗಿ ನಮಗೆ ಸಪೋರ್ಟ್ ಮಾಡೋವಂಥವ್ರು ಸಾವಿರ ಜನ ಇರ್ತಾರೆ. ಸೊ ಹಾಗಾಗಿ ಒಂದು ಎರಡು ಈ ಥರ ಒಂದು ಮೆಂಟಾಲಿಟಿ ಇರೋವಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ವೈಟಿನಲ್ಲಿರೋರಿಗೆ ಇದು ಎಕ್ಸ್ಪೀರಿಯನ್ಸ್ ಪ್ರತಿಯೊಬ್ಬರಿಗೂ ಆಗಿರುತ್ತೆ, ಪ್ರತಿಯೊಬ್ಬ ಯೂಟ್ಯೂಬ್ ಚಾನಲ್ ಇರೋರಿಗೂ ಕೂಡ ಈ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಬಟ್ ಹೈಡಲ್ಲಿದ್ದು ಮಾತ್ರ ಖಂಡಿತವಾಗ್ಲೂ ವಾಚ್ ಮಾಡ್ತಾರೆ. Because every day ಅಥವಾ ಸಮ್ ಟೈಮ್ ನಮ್ಮ ವೀಡಿಯೋಸ್ನ ಸರ್ಚ್ಗೆ ಹೋಗ್ಬಿಟ್ಟು ಅಲ್ಲಿ ಸರ್ಚ್ ಮಾಡಿ ನಮ್ಮ ವೀಡಿಯೋಸ್ಗಳನ್ನು, ನಮ್ಮ ಲೈವ್ಗಳನ್ನು ಅಥವಾ ನಮ್ಮ ಚಾನಲ್ ಗ್ರೋತ್ನ ಅಲ್ಲಿ ಅವ್ರು ನೋಡ್ತಾನೇ ಇರ್ತಾರೆ. ಎಷ್ಟು ಸಬ್ ಆಗಿದೆ, ಎಷ್ಟು ವ್ಯೂ ಆಗಿದೆ, ಯಾವ ವೀಡಿಯೋಸ್ಗೆ ಎಷ್ಟು ರನ್ ಆಗಿದೆ, ಯಾವ ಶಾರ್ಟ್ಸ್ ಮಾಡಿದ್ದಾರೆ, ಆ ಶಾರ್ಟ್ಸ್ನ ನಾವು ಕಾಪಿ ಮಾಡ್ಬೋದಾ, ಸೊ ಎಲ್ಲ ನೋಡ್ತಾ ಇರ್ತಾರೆ. ಹಾಗಾಗಿ ಆ ಥರನೂ ಇರ್ತಾರೆ. ಇದು ನಿಜಕ್ಕೂ ಭಯ ಕೂಡ ಆಗುತ್ತೆ, ಯಾವಾಗ ಯಾವ ಚಾನಲ್ಲು ಡಿಲೀಟ್ ಆಗಿಬಿಡುತ್ತಪ್ಪ ಅನ್ನೋ ಥರ. ಸೊ ನಮಗೂ ಕೂಡ ಒಂದು ಭಯ ಇದೆ. Because ಇಷ್ಟೊಂದು ಕಷ್ಟಪಟ್ಟು ಇಷ್ಟೊಂದು ಟೈಮ್ನ ವೈಟಿಗೆ ಕೊಟ್ಟು ನಾವು ಚಾನಲ್ನ ಗ್ರೋ ಮಾಡಿರ್ತೀವಿ. ಈ ಥರ ಆದರೆ ತುಂಬ ಕಷ್ಟ ಆಗುತ್ತೆ. ಬಟ್ ಆದಷ್ಟು ಎಲ್ಲರೂ ಎಚ್ಚೆತ್ಕೊಳ್ಬೇಕು ಈ ಒಂದು ವಿಷಯದಿಂದ. ಸೊ ನಮ್ಮ ಚಾನಲಲ್ಲಿ ಇನ್ನು ಮುಂದೆ ಆ ಒಂದು ಮಿಸ್ಟೇಕ್ ಆಗದೇ ಇರೋ ಥರ ನೋಡ್ಕೊಳ್ಬೇಕು. ಹಾಗೆ ಕಾಪಿ ಸ್ಟ್ರೈಕ್ ಅಥವಾ ಕಾಪಿ ರೈಟ್ ಇದೆಯಾ ಅಂತ ಕೂಡ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ನನಗೆ ವೈಟಿನಲ್ಲಿ ಒಂದು ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು. ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಅವರ ಒಂದು ಚಾನಲ್ ಗ್ರೋ ಆಗೋದಕ್ಕೆ. ಹಾಗೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾ ಇದ್ದಾರೆ, ಮೋಟಿವೇಶನ್ ಟಿಪ್ಸ್ಗಳನ್ನ ಕೊಡ್ತಾಯಿದ್ರು. ಬಟ್ ಯಾವುದು ವೈರಲ್ ಆಗ್ತಾ ಇರಲಿಲ್ಲ, ಯಾಕೋ ತುಂಬ ಕಷ್ಟಪಡ್ತಾಯಿದ್ರು. ಬಟ್ ಯಾಕೋ ಗೊತ್ತಿಲ್ಲ, ಬಿಫೋರ್ ಒನ್ ಡೇ ಮಾತಾಡಿದ್ವಿ ನಾವು, ಯಾಕೆ ಈ ಥರ ಆಗ್ತದೆ, ವೈರಲ್ ಆಗ್ತಾ ಇಲ್ಲ ಅಂತೇಳಿ ಮಾತಾಡ್ತಾ ಇದ್ವಿ. ನೋಡಿದ್ರೆ ನೆಕ್ಸ್ಟ್ ಡೇನೇ ಅವರ ಲೈವ್ ವೈರಲ್ ಆಯಿತು ಆ್ಯಂಡ್ ವೀಡಿಯೋಸ್ ವೈರಲ್ ಆಯಿತು. ಸೊ ತುಂಬ ಖುಷಿ ಆಯಿತು. ಎಷ್ಟೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಅವರು ಲೈವ್ ಮಾಡ್ತಾಯಿದ್ರು. ಸೊ ಅಂಥದ್ರಲ್ಲಿ ಲೈವ್ ವೈರಲ್ ಆಗಿದ್ದು ನಿಜಕ್ಕೂ ಮನಸ್ಸಿಗೆ ತುಂಬ ಖುಷಿ ಅನ್ನಿಸ್ತು. ಯಾಕೆ ಅಂತಂದರೆ ಅವ್ರು ಅಷ್ಟು ಸಪೋರ್ಟರ್, ಬೇರೆಯವ್ರಿಗೆ ಅಷ್ಟು ಮೋಟಿವೇಶನ್ ಆಗಿದ್ದಾರೆ, ಅಷ್ಟು ಸಪೋರ್ಟ್ ಮಾಡ್ತಾರೆ. ಸೊ ಅವ್ರಿಗೂ ಕೂಡ ಒಳ್ಳೇದಾಗಬೇಕಲ್ವಾ? ಸೊ ಅವರ ಒಂದು ಒಳ್ಳೆತನಕ್ಕೆ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಆ್ಯಂಡು ಈ ಒಂದು ವಿಡಿಯೋ ಮೂಲಕ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಸೊ ನಿಮ್ಮ ಚಾನಲ್ ಚೆನ್ನಾಗಿ ಗ್ರೋ ಆಗ್ತಿದೆ, ಹೀಗೆ ಗ್ರೋ ಆಗಲಿ ಅಂತ ಕೂಡ ಹೇಳ್ತೀನಿ. ಯಾಕೆ ಅದಕ್ಕೆ ಕಾರಣ ಅಂತಂದರೆ, ನಿಮಗೆ ಮತ್ತೊಬ್ಬರಿಗೆ ಹೆಲ್ಪ್ ಮಾಡಬೇಕು ಅಥವಾ ಒಬ್ಬರನ್ನ ಬೆಳೆಸಬೇಕು ಅನ್ನೋ ಒಂದು ಮನೋಭಾವ ಇದೆ. ಹಾಗಾಗಿ ಅದು ನಿಮ್ಮನ್ನು ಆ ಒಂದು ಗುಣ ಬೆಳೆಸುತ್ತೆ ಅಷ್ಟೇ. ಸೊ ನಿಮ್ಮ ಒಂದು ಚಾನಲ್ ಗ್ರೋ ಆಗಲಿ, ಆದಷ್ಟು ಬೇಗ ಮೋನೋ ಆಗಲಿ. So thank you so much for your support.